ಅವನಿಗೆ ಆಕ್ಟಿಂಗ್ ಹಂಗೆ ಚಂದ ಮಾಡಿರ್ತಾನ, ಬೈದ್ ಬಿಟ್ಟೆ ಹೇಳೋದು ಅದನ್ನ, ಸುಮ್ನೆ ಅಂತ ಹೇಳಕ್ ಚಾನ್ಸೇ ಇಲ್ಲ ನಮ್ಮ ಮಂದಿ.
ಇಂಗ್ಲೀಷ್ನಾಗ ಏನೋ ಹಾಕಿದ್ರು ಒಬ್ರು, ನಮ್ ಇಂಗ್ಲೀಷ್ ಮಾಸ್ತರ್ ಫೋನ್ ಹಚ್ಚಿ ಸರ್ ಏನೇ ಹಾಕಿದ್ರು
ಅವಾಗಿಂದ ಇವಾಗ ಇರಕ್ ಆಗಂಗಿಲ್ಲ ಅಂತ ಪ್ರಾಬ್ಲಮ್. ಈಗ ಹೆಂಗ ನಾವೇನಾರ ಹಂಗೇನಾರ ಇದ್ರ ಏನ್ ಈಕಿ ವಿಡಿಯೋ ಮಾಡ್ತಾಳೆ ಹಿಂಗದಾಳಲ್ಲ ಅಂತ ಅಂತ ಹಿಂಗ ಅಂತಾರಲ್ಲ ಅನ್ನೋದಕ್ಕೆ ಸೈಲೆಂಟ್ ಆಗಿರೋದು.
ವಿಡಿಯೋ ಹಾಕಿದೆ ಅಂತಂದ್ರೆ ಇದು ಹಾಕಿದೆ ಮುಗೀತು, ಓಡ್ತೈತಿಲ್ಲ ಗೊತ್ತಿಲ್ಲ, ನೆಕ್ಸ್ಟ್ ಏನಪ್ಪ ಅನಿಸ್ಬಿಡುತ್ತೆ ನಮ್ಗೆ.
ನೀವ್ ಆವಾಗ್ಲೇ ಹೇಳಿದ್ರಿ ಕೂಡ ನೀವು ಒಂದು ಸಿನಿಮಾ ಮಾಡಿದ ಬಗ್ಗೆ, ಸ್ಕೂಲ್ ಡೇಸ್ ಅಂತ. ಅಂದ್ರೆ ಒಂಥರ ಈಗ ರೀಲ್ಸ್ ಮಾಡೋದು ಅಥವಾ 15-20 ನಿಮಿಷ ಕಾಂಟೆಂಟ್ ಕ್ರಿಯೇಟ್ ಮಾಡೋದು, ಸಿನಿಮಾ ಅನ್ನೋದು ಇನ್ನೊಂಥರ ನೆಕ್ಸ್ಟ್ ಲೆವೆಲ್ ಹೆಜ್ಜೆ ಇಟ್ಟಂಗೆ. ಅಲ್ಲಿಗೆ ಅಲ್ಲಿ ಕೆಲಸ ಮಾಡಿದ್ದು ಹೇಗಿತ್ತು, ಸಿನಿಮಾಗೆ ಕೆಲಸ ಮಾಡಿದ್ದು?
ಅದೊಂದು ಚಲೋ ಅನುಭವ ರೀ. ಯಾಕಂದ್ರೆ ಅದು ಸ್ಕೂಲ್ ಡೇಸ್ ಅಂತ ಮಾಡಿದಾಗ ನಾವು ಪ್ರಿಯಾ ಸೌದಿ ಆಗಿರ್ಬೋದು, ಮತ್ತು ಡೈರೆಕ್ಟರ್ ಸಂಜಯ್ ಅಂತಂದು ಅವರೆಲ್ಲ ಕೂಡಿ ಒಂದು ಇಲ್ಲ ನಾವು ಶಾರ್ಟ್ಸ್ ಮಾಡಿ ಸಣ್ಣ ಸಣ್ಣ ರೀಲ್ಸ್ ಮಾಡಿ ಇರೋಡ, ಅಂದ್ರೆ ಡೈಲಾಗ್ಸ್ ಸಣ್ಣ ಹೇಳಿರೋಡ, ಅಲ್ಲಿ ಹೋಗತ್ಲಿ ಪೇಜ್ ಗಂಟ್ಲಿ ಡೈಲಾಗ್ಸ್.
ಹ್ಮ್ ಹ್ಮ್ ಆಮೇಲೆ ಅವ್ರು ಹೇಳೋದು ನಾವ್ ಹೇಳೋದು, ಅವ್ರು ಹೇಳೋದು ನಾವ್ ಹೇಳೋದು,
ಹಾ, ನನಗೆ ಅದ ಹೆದರಿಕಿದ್ದ ಮೊದ್ಲ ಲಾಂಗ್ ಡೈಲಾಗ್ ಅಂದ ನಾ ಏನ್ ಮಾಡ್ಬಿಡ್ತಾನೆ, ನನ್ಗೆ ಸ್ಕಿಟ್ನ ಲಾಂಗ್ ಡೈಲಾಗ್ ಬರಲ್ಲ ಅಂತ ಈಕಿ ಹಾಕಿದ್ದಾನೆ. ತೆಗೆದು
ಅವ್ರ ಮೊದ್ಲೇ ಬುಡ್ಬುಡ್ಕೆ ಫ್ಲೋ ಅಲ್ಲಿ ಇಷ್ಟುದ್ದ ತಗೋತಾರೆ.
ಅದು ಜಸ್ಟ್ ಹಾಗೆಲ್ಲ ಡೈಲಾಗ್ ಹೇಳಿ ಸಾಕು ಹಂಗೈತಿ, ಫೀಲ್ ಬಂದೈತಿಲ್ಲ ಅಷ್ಟೊಂದು ನೋಡ್ತಾನ, ಡೈಲಾಗ್ ತಲೆ ಕೆಡ್ಸಂಗಿಲ್ಲ ನಾನು. ಆ ಫೀಲ್ ಬಂದೈತೆ ಬರ್ಲಿಲ್ಲ ನಾನು ರೀಟೇಕ್ ತಗೋ ಸರಿ ಬಂದಿಲ್ಲ ಅಂದ್ಬಿಡ್ತೇನೆ. ಅದನ್ನ ಬಿಟ್ರೆ ಹಂಗಾಗಿ ನಾ ಅಲ್ಲಿ ಮೂವಿ ಅಂತ ಬಂದಾಗ ಚೆನ್ನಾಗಿತ್ತು ವರ್ಕ್ ಮಾತ್ರ ಹೆವಿ ಐತೆ. ಅಂದ್ರೆ ಲೆಂತಿ ಭಾಳ ತಗೊಂತಾರ ಒಂದೊಂದು ಟೇಕಿಗೆ ಒಂದೊಂದು ಇದಕ್ಕೆ.
ಟೈಮ್ ತಗೊಳುತ್ತೆ.
ನಾವು ಟೈಮ್ ಒಂದಿಂದ ಮುಗಿಬೇಕು ಮುಗಿಬೇಕು ನಮ್ದು YouTube.
ಹೌದು, ಅದ್ ಸ್ವಲ್ಪ ಕಷ್ಟ ಅನ್ಸುತ್ತಾ ಅದಕ್ಕೆ ಅದೇ ಹೊಂದ್ಕೊಳ್ಳೋಕೆ?
ಅದಕ್ಕೆ ಹಾ ಸ್ವಲ್ಪ ಅದು ನನಗೆ ಸ್ವಲ್ಪ ಕಷ್ಟ ಅನ್ಸುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ಫಸ್ಟ್ ಮೂವಿ ಸ್ವಲ್ಪ ಒಂದೆರಡು ತಿಂಗಳು ರಿಹರ್ಸಲ್, ಆಮೇಲೆ ಮತ್ತೆ ಮೂವಿ ಶೂಟಿಂಗ್ ಶೆಡ್ಯೂಲ್ಡ್, ಅದು ನನಗೆ ವರ್ಕ್ ಕಷ್ಟ ಅನಿಸ್ತು. ಬಟ್ ಖುಷಿ ಅನಿಸ್ತು, ಎಲ್ಲರ ಜೊತೆ ವರ್ಕ್ ಮಾಡಿದ್ದು ಭಾಳ ಖುಷಿ ಅನಿಸ್ತು.
ಹ್ಮ್ ನೀವು ಈಗ ನಾನು ಆಗ್ಲೇ ಹೇಳ್ದಂಗೆ ನೀವು ಜನಪದ ಗೀತೆಗಳಿಗೆ ರೀಲ್ಸ್ ಮಾಡ್ತೀರಾ, ಅದೇ ತರ ಸಿನಿಮಾ ರೀಲ್ಸ್ಗಳಿಗೂ ನೀವು ಯೂಸ್ ಮಾಡ್ಕೊಂಡು ಮಾಡಿರ್ತೀರಲ್ಲ, ಅದು ತುಂಬಾ ಚೆನ್ನಾಗಿ ಓಡುತ್ತೆ. ಜನ ಅದನ್ನು ನಿಮ್ಗೆ ರೆಸ್ಪಾನ್ಸ್ ಕೊಡ್ತಾರ, ಇದೇ ತರ ರೀಲ್ಸ್ ಮಾಡಿ ಸಿನಿಮಾ ಹಾಡುಗಳನ್ನ ಯೂಸ್ ಮಾಡ್ಕೊಂಡು ಮಾಡಿ ಅನ್ನೋದು. ಅದ್ರ ರೀಚ್ ತುಂಬಾ ಇದೆ ಅನ್ಸುತ್ತೆ ನನಗೇನೋ ನಿಮ್ ರೀಲ್ಸ್ ನೋಡಿದ್ರೆ.
ಐತ್ರಿ. ನಾ ಆ್ಯಕ್ಚುಲಿ ನನ್ನ ಅಕೌಂಟ್ ಒಳಗೆ ನಾ ರೀಲ್ಸ್ ಹಾಕೋದು ಕಮ್ಮಿ, ಅಂದ್ರೆ ಸಾಂಗ್ ವೈಸ್. ಯಾಕಂದ್ರೆ ಒಂದೇ ನಂಗೆ ಡ್ಯಾನ್ಸ್ ಬರಲ್ಲ, ಹಿಂಗಾಗಿ ನಾ ಡ್ಯಾನ್ಸ್ ಮಾಡಕ್ ಹೋಗಲ್ಲ, ರಿಸ್ಕ್ ತೊಗೊಳಕ್ ಹೋಗಲ್ಲ, ಬಿಲ್ಕುಲ್ ರಿಸ್ಕ್ ಕಲೆ.
ರಿಸ್ಕ್ ನೀವು ಒಂದ್ಸತಿ ಮಾಡಿ ನೋಡ್ರಿ, ಅದು ರೀಚ್ ಆಗುತ್ತೆ.
ಇವ್ರ ಜೊತೆ ಒಂದು ಆಕ್ಚುಲಿ ಒಂದು ಡ್ಯಾನ್ಸ್ ಮಾಡಿದ್ವಿ, ಬಹಳ ಪ್ರಯತ್ನ ಪಟ್ರು ಮೇಡಮ್.
ಹೆವಿ ಪ್ರಯತ್ನ, ನಿಜ ಹೆವಿ ಪ್ರಯತ್ನ ಪಟ್ಟೆ. ಅದಕ್ಕೆ ಅವ್ನ್ ಕಲಿಸ್ಬೇಕು ಮಾಡ್ಬೇಕಂದ್ರೆ ರೀಸೆಂಟ್ ಒಂದ್ ಆಲ್ಬಮ್ ಸಾಂಗ್ ಮಾಡಿದ್ವಿ ನಾವು. ಸೊ ಅದಕ್ಕೆ ಇವ್ನಿಗೆ ಮಾಡಿಸ್ಬೇಕಂತಂದ್ರೆ ಕೊನೆಗೂ ನಾನೇ ಮಾಡ್ಬಿಟ್ಟೆ.
ನನ್ ಡ್ಯಾನ್ಸ್ ನೋಡಿ ಓಕೆ ನೀ ರಿಸ್ಕ್ ತಗೋಬೇಡ ಅಂದ್ರ
ಅದನ್ನ ಕ್ಯಾನ್ಸಲ್ ಮಾಡ್ಬಿಟ್ರೆ ಆಮೇಲೆ ಆನ್ ಸ್ಪಾಟ್, ಇಲ್ಲ ಇಲ್ಲ ಬೇಡ.
ಸ್ಟೆಪ್ ಕ್ಯಾನ್ಸಲ್, ನಾನೇ ಮಾಡ್ಬಿಟ್ಟೆ.
ಹಿಂಗಾಗಿ ನಾ ರೀಲ್ಸ್ ಒಳಗೆ ಆಕ್ಚುಲಿ ನನಗೆ ಅದಕ್ಕೆ ಓನ್ ವಾಯ್ಸ್ ಜಾಸ್ತಿ ಇದು ಮಾಡ್ತೇನೆ. ಯಾಕಂದ್ರೆ ನಂಗೆ ಅದೇ ಹೇಳಿದಲ್ಲ, ಓನ್ ವಾಯ್ಸ್ ಮಾಡಿ ನಾನು ರೀಚ್ ಜಾಸ್ತಿ ಹಾಕವು, ಇನ್ನೊಂದು ಕಂಟೆಂಟ್ ಜನ ಜಾಸ್ತಿ ತಗೊಂತಾರ. ಅದಕ್ಕೆ ಇಲ್ಲಿ 10% ಸಾಂಗ್ಸ್, ಫಿಲ್ಮ್ ಸಾಂಗ್ಸ್ ತಗೊಂಡೆ ಅಂದ್ರೆ ನನ್ನ ಅಕೌಂಟ್ ಒಳಗ 70% ನನ್ನ ಓನ್ ವಾಯ್ಸ್ ಕಾಮಿಡಿ ತೊಗೊಂಡ್ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಅದನ್ನ ಮಾಡ್ತೀನಿ. ಇವ್ರ ಅಕೌಂಟ್ ಒಳಗ ಜಾಸ್ತಿ ಇವಳ ರೀಲ್ಸ್ ಸಾಂಗ್ಸ್.
ಸಿನಿಮಾ ಸಾಂಗ್ಸ್ಗಳನ್ನು ವರ್ಕ್ ಆಗುತ್ತೆ ಆಕ್ಚುಲಿ.
ಸಿನಿಮಾ ಸಾಂಗ್ಸ್ ನಾನು ಆಲ್ಮೋಸ್ಟ್ ಹಳೆ ಸಾಂಗ್ಸ್ ಅನ್ನು ಜಾಸ್ತಿ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ.
ಹೌದೌದು.
ಅಂದ್ರೆ ಚೆನ್ನಾಗಿರುತ್ತೆ, ಅಥವಾ ಒಂದೇನೋ ಸಾಂಗ್ ಒಳಗೆ ಲೈನ್ಸ್ ಮೀನಿಂಗ್ಸ್ ಇದ್ರೆ ನಾನು ಅದನ್ನು ಮಾಡಕ್ಕೆ ಬಹಳ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಸೊ ಸಾಂಗ್ಸ್ ರೀಚ್ ಚೆನ್ನಾಗಿದೆ, ಸಜೆಸ್ಟ್ ಮಾಡ್ತಾರೆ ಇದನ್ನ ಮಾಡ್ರಿ, ಆ ಸಾಂಗ್ಸ್ ಹಳೆ ಸಾಂಗ್ಸ್ ಎಲ್ಲ ಮಾಡ್ರಿ.
ಹೌದು, ಖಂಡಿತ. ಹ್ಮ್ ಹೌದು.
ಸೊ ಒಂದೇನೈತೆ, ನಾನು ಹಳೆ ಸಾಂಗ್ಸ್ ಮಾಡೋದಕ್ಕೆ ಓಕೆ, ಹಳೆ ಸಾಂಗ್ಸ್ ರೀಕ್ರಿಯೇಷನ್ ಮಾಡಿ ಚೆನ್ನಾಗಿ ಮಾಡತ್ತೀರಿ, ಕಂಟಿನ್ಯೂ ಮಾಡ್ರಿ ಇದನ್ನೇ.
ಹ್ಮ್
ಸೊ ರೆಸ್ಪಾನ್ಸ್ ಚೆನ್ನಾಗಿದೆ ಅದಕ್ಕೂ.
ಅಂದ್ರೆ ಇವಾಗ ಯಾವ್ದಾದ್ರು ಹೊಸ ಸಾಂಗ್ ರಿಲೀಸ್ ಆದ್ರೆ ಅದು ಟ್ರೆಂಡ್ ಆಗುತ್ತೆ. ಅದೇ ಸಮಯದಲ್ಲಿ ಇನ್ಯಾವ್ದೋ ಹಳೆ ಸಾಂಗು ಟ್ರೆಂಡಿಂಗ್ ಅಲ್ಲಿ ಇರುತ್ತೆ.
ಹಾ,
ಯಾವ್ದೋ ತುಂಬಾ ಹಳೆ ಸಾಂಗ್, 10 ವರ್ಷ ಹಿಂದಿನ ಫಿಲ್ಮ್ ಸಾಂಗ್ ಕೂಡ ಟ್ರೆಂಡಿಂಗ್ ಅಲ್ಲಿ ಇರುತ್ತೆ ಇವಾಗ.
ಟ್ರೆಂಡಿಂಗ್ ಇರ್ತೈತಿ, ಭಾಳ ಹಳೇದು.
ಸೊ ಹಾ, ಹೌದು,
ಅದು ಮಿಲಿಯನ್ ವ್ಯೂಸ್. ಅದು ಹಳೆ ಸಾಂಗ್ಸ್ ಅಂದ ತಕ್ಷಣ ಏನೋ ಒಂದು ಕಡಿಮೆ ಹೊಡುತ್ತಲ್ಲ, ಅದು ಜನ ಲೈಕ್ ಸ್ಟಿಲ್ ಸಾಂಗ್ಸಿಗೂ ಅಷ್ಟು ಎಡಿಕ್ಟ್ ಇದ್ದಾರಲ್ಲ ಅಂತ ನಮ್ಗೆ ಅದು ಖುಷಿ.
ಕರೆಕ್ಟ್ ಕರೆಕ್ಟ್. ಹ್ಮ್ ಖಂಡಿತ.
ಹಳೆ ಸಾಂಗ್ಸ್ನ ಇನ್ನೂ ನೆನ್ಪಿಟ್ಕೊಂಡಾರ, ಅದಕ್ಕೆ ಪ್ರೀತಿ ತೋರಿಸೋದಲ್ಲ, ಚೆನ್ನಾಗಿ ರೆಸ್ಪಾನ್ಸ್ ಸಿಗುತ್ತೈತೆ ಅದಕ್ಕೆ.
ಹ್ಮ್ ಡೆಫಿನೆಟ್ಲಿ. ಹೌದು. ನಿಮ್ಗೆ ಒಂದೊಳ್ಳೆ ಅಂದ್ರೆ ಈಗ ಅಭಿನಯದಲ್ಲಿ ಒಂದು ಆಸಕ್ತಿ ಇದೆ ನಿಮ್ಗೆ, ಹೀಗಿರ್ಬೇಕಾದ್ರೆ ನಿಮ್ಗೆ ಮುಂದೆ ಯಾವ ತರ ಅವಕಾಶಗಳಿಗೆ ನೀವು ಲೈಕ್ ಓಕೆ ವೇಟ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದು, ಅಥವಾ ನನ್ಗೆ ಈ ತರ ಸಿನಿಮಾ ಇರ್ಬೋದು, ಸೀರಿಯಲ್ ಇರ್ಬೋದು, ವೆಬ್ ಸೀರೀಸ್ ಇರ್ಬೋದು. ಈಗ ಈಗ ಹೆಂಗೆ ಅಂದ್ರೆ ಆಪ್ಷನ್ಸ್ ಜಾಸ್ತಿ ಇದೆ, ನಾವ್ ಯಾವ್ದನ್ನ ಆಯ್ಕೆ ಮಾಡ್ತೀವಿ ಅನ್ನೋದಿರುತ್ತೆ.
ಆಯ್ಕೆ ಮಾಡ್ಕೋದು.
ಆಡಿಯನ್ಸ್ಗೂ ಕೂಡ ಅವ್ರು ಯಾವ್ದನ್ನ ಆಯ್ಕೆ ಮಾಡಿ ನೋಡ್ತಾರೆ ಅನ್ನೋದೊಂದು ಕನ್ಫ್ಯೂಷನ್ ಇದೆ, ಇವಾಗ ಟೆನ್ಷನ್ ಇರುತ್ತೆ. ಹೀಗಿರ್ಬೇಕಾದ್ರೆ ನಿಮ್ಗೆ ನಟನೆ ಮೇಲೆ ಇರೋ ಒಂದು ಆಸಕ್ತಿ, ಒಲವು ಹೇಗಿದೆ?
ನಂಗಂದ್ರೆ ಬೇಸಿಕಲಿ ನಂಗೆ ಎಲ್ಲ ಥರದ್ದು ಮಾಡಕ್ಕೆ ಇಷ್ಟ.
ಹ್ಮ್
ಲೈಕ್ ಯಾಕೆ ಒಂದು ಆ್ಯಕ್ಟರ್ ಅಂದ್ರೆ ನಂಗೆ ಇದೇ ಮಾಡ್ಬೇಕಂತಿಲ್ಲ, ನಾನು ಎಲ್ಲದೂ ಮಾಡ್ಬೇಕು.
ಹ್ಮ್
ನಂಗೆ ಅದೊಂದು ಹುಚ್ಚೇನು, ನಿಂಗೆ ಇದು ಮಾಡೋಕ್ಕಾಗಿಲ್ಲ ನಾ ಮಾಡ್ತೀನಿ, ನಾ ಮಾಡಬೇಕು, ನೀ ಮಾಡಂಗಿಲ್ಲ ನಾ ಮಾಡೇ ಮಾಡ್ತೀನಿ.
ಹ್ಮ್ ಹ್ಮ್ <laughs>
ಸೊ ಅಂತರ ನಂಗೆ ಎಲ್ಲದ್ರದ್ದು ಮಾಡ್ಬೇಕು ಅಂತಾನೆ ಆಸೆ.
ಟ್ರೈ ಮಾಡಿದೀರಾ ನೀವು ಯಾವ್ದಾದ್ರು ಸೀರಿಯಲ್ಗಿರ್ಬೋದು, ಸಿನಿಮಾಗಿರ್ಬೋದು?
ಇನ್ನ ಇಲ್ಲ ಕೇಳಿದ್ರು, ಬಟ್ ನಂಗೆ ಅದೇ ಕಾಲೇಜಸ್ ಇರುತ್ತಲ್ಲ, ಸೊ ನನಗೆ ಟೈಮ್ ಸಿಗಲ್ಲ ಅನ್ನೋದಕ್ಕೆ ಸ್ವಲ್ಪ ಇನ್ನೊಂದು ವರ್ಷ ವೇಟ್ ಮಾಡ್ಬಿಟ್ಟು ನೆಕ್ಸ್ಟ್ ನೋಡೋದು ಅದೇ ನೋಡ್ಬೇಕಂತದೀನಿ.
ಹಾ ಹಾ. ಹ್ಮ್
ಬಟ್ ಎಲ್ಲ ಥರದ್ದು ಮಾಡ್ಲಿಕ್ಕೆ ಇಷ್ಟ ಆಲ್ಮೋಸ್ಟ್.
ಹ್ಮ್
ನಂಗೆ ಇದೇ ಥರ ಅಂತ ಏನು ಕ್ಯಾರೆಕ್ಟರ್ ಅಂತ ಇಲ್ಲ ಅಲ್ಲಿ.
ಹ್ಮ್ ಹಂಗೆ ಸಿಗ್ಲಿ ನಿಮ್ಗೆ ಅವಕಾಶಗಳು ಕೂಡ. ಈ ಒಂದು ಓದು, ನಿಮ್ ಕೆಲ್ಸ, ಇದ್ರ ಮಧ್ಯೆ ನಿಮ್ ಹವ್ಯಾಸಗಳ ಬಗ್ಗೆ ಹೇಳಿ. ಅಂದ್ರೆ ಫ್ರೀ ಟೈಮ್ ಅಲ್ಲಿ ಆಕ್ಚುಲಿ ಅಂದ್ರೆ ನೀವು ವಿಡಿಯೋ ಶೂಟ್ ಮಾಡ್ತಾ ಇಲ್ಲ ಅಂದ್ರೆ ಆ ಥರದ್ದೆಲ್ಲ ಇದ್ರೆ ಹೇಗೆ ನಿಮ್ ಟೈಮ್ ಪಾಸ್ ಅಂತಿರುತ್ತೆ, ನಿಮ್ ಹಾಬೀಸ್ ಏನು?
ನಾನಂತೂ ಮನೇಲಿ ಇರ್ತೀನಿ, ಮಲ್ಕೋತೀನಿ,
ಅದು ಬಹಳ ಒಳ್ಳೆ ಹವ್ಯಾಸ, ನಿದ್ದೆ ಮಾಡೋದು.
ಇಷ್ಟೇ. ಹಾಂ,
ಅದೇ ರೀ ನೆಕ್ಸ್ಟ್ ಸ್ಟೋರಿ ಏನು
ಅದ್ ನಾನು ಅದೇ ಅನ್ಕೊಂಡೆ, ನಿಮ್ಗೆ ಅದು ಹವ್ಯಾಸ ಅಂದ್ರೆ ಅದೇ ಅನ್ಸುತ್ತೆ ಅಲ್ಲ?
ಇಲ್ಲ,
ಯಾಕೆ ಅವ್ನು ಕಾಲ್ ಮಾಡೋದೇ ನನಗೆ ನೆಕ್ಸ್ಟ್ ಸ್ಟೋರಿ. ನಮ್ಮ ಮಕ್ಕೊಂಡಿರ್ಬೇಕು, ಅವ್ನು ನೆಕ್ಸ್ಟ್ ಸ್ಟೋರಿ ಏನು ಡಿಸ್ಕಷನ್ ಮುಗೀತು ಅಲ್ಲೇ ನಮ್ಮಿಬ್ಬರದು ದಿನ. ನೆಕ್ಸ್ಟ್ ಸ್ಟೋರಿ ಅದು ಮಾಡ್ಬೇಕು, ಅದನ್ನ ಇದನ್ನ ಮಾಡೋಣ, ಇದು ಚೇಂಜಸ್ ಅದು ನೆಕ್ಸ್ಟ್ ಆಗೈತಿ, ಅದು ಬೇಡ
ಹ್ಮ್
ಇಲ್ಲಿ ಶೂಟ್ ಇದ್ದಾಗ ಇಲ್ಲಿ ಹಾವೇರಿ ಒಳಗಿದ್ರ
ಇದು.
ಹ್ಮ್
ಜಗಳಾಡ್ದ ಟೈಮ್ ಪಾಸ್ ಆಗಿದೆ, ಅಲ್ಲಿದ್ರೆ ಫೋನ್ ಟೈಮ್ ಪಾಸ್.
ಅದನ್ನ ನೀ ಹಂಗೆ ಆಕ್ಟಿಂಗ್ ಮಾಡಿಲ್ಲ, ನೋಡಿದ್ರೊಳಗೆ ನೀ ಹಿಂಗೆ ಆಕ್ಟಿಂಗ್ ಮಾಡಿ, ಆ ವಿಡಿಯೋ ಹಂಗೆ ಎಡಿಟ್ ಮಾಡ್ಬೇಕಿತ್ತು, ಹಿಂಗೆ ಮಾಡ್ಬೇಕಿತ್ತು, ಅದು ಸ್ವಲ್ಪ ಕಲರಿಂಗ್ ಆಗಿಲ್ಲ, ಇವು ನಡೀತಾ ಇರ್ತೈತಿ ಅಲ್ಲಿದ್ದಾಗ.
ಹಾ ಹ್ಮ್ ಹ್ಮ್ ಹ್ಮ್
ಅದು ಬಿಟ್ವಿ ಹಾಬೀಸ್ ಅಂತಂದ್ರೆ ಫೋನ್ ಹಚ್ಚಿ story next ಏನು.
next story ನಂದು ವೆಬ್ ಸೀರೀಸ್ ನೋಡೋದು ಸ್ವಲ್ಪ ಏನಾರ ಅಪ್ಪಿ ತಪ್ಪಿ ಯಾರು ಖುಷಿ ಅನ್ಸಿದ್ರೆ ಯಾವ್ದಾರು ಒಂದು ಬುಕ್ ಓದೋದು ಅಷ್ಟೇ, ಮುಗೀತು ಅದು.
Story discuss ಮಾಡಿ. ಹಾ, ಆದ್ರೆ ದಿನಗಳು ಹಂಗೆ ಲೈಕ್ ಶೂಟ್ ಅಂತ ನಿಂತ್ರೆ ಒಂದಿನ ಹೋಗೋದೇ ಗೊತ್ತಾಗೋದಿಲ್ಲ ಅಲ್ಲ, ಹಂಗೆ ಅಲ್ಲೇ ನಿಮ್ ಹವ್ಯಾಸನೂ ಬಂದ್ಬಿಟ್ಟಿರುತ್ತೆ, ಮಧ್ಯದಲ್ಲಿ ಬಂದ್ ಬಂದ್ ಹೋಗ್ಬಿಟ್ಟಿರುತ್ತೆ.
ಬಂದ್ಬಿಡುತ್ತೆ. ವೀಕೆಂಡ್ ಅಲ್ಲಿ ನಾವು ಶೂಟ್ ಮಾಡ್ಬೇಕು, ವೀಕ್ ಡೇಸ್ ಕಾಲೇಜ್ ಹೋಗ್ಬೇಕು.
ಹಾ, ಕಾಲೇಜ್ಗೆ ಹೋಗ್ಬೇಕು.
ಸೊ ಹವ್ಯಾಸ ಏನು ಹಾಬೀಸ್ ಇದೆ, ವೀಕೆಂಡ್ ನಂದು ಅದೇ ಹಾಬೀಸ್ ಆಗ್ಬಿಟ್ಟದೆ ಈಗ ಆಕ್ಟಿಂಗ್ ಮಾಡೋದು.
ಹೌದು. ಅಂಡ್ ಒಂದ್ ರೀತಿ ನೀವು ನಿಮ್ಮ ಪ್ರೊಫೆಷನ್ ಆಗೇ ತಗೊಂಡಿದ್ದೀರಾ ಇದನ್ನ, ಸೋಷಿಯಲ್ ಮೀಡಿಯಾಗೆ ವಿಡಿಯೋಸ್ ಮಾಡೋದಿರ್ಬೋದು, ಹಾಗೆ ಯೂಟ್ಯೂಬ್ಗೂ ಕೂಡ. ಅದರಿಂದ ಒಂದು ದುಡಿಮೆ ಅನ್ನೋದೆಲ್ಲ ಇದೆಯಲ್ಲ. ಅಟ್ the same time ಈ ಒಂದು ಪ್ಲಾಟ್ಫಾರ್ಮ್ ಅನ್ನೋದು ಏನಿದೆ, ಯಾವ ರೀತಿ ನಿಮಗೆ ಅಡ್ವಾಂಟೇಜಸ್ ಇದೆ ಅಂತ ಅನ್ಸುತ್ತೆ, ಯಾವ ರೀತಿಯ ಡಿಸ್ಅಡ್ವಾಂಟೇಜಸ್ ಇದೆ ಅಂತ ಅನ್ಸುತ್ತೆ?
ಅಡ್ವಾಂಟೇಜಸ್ ಅಂದ್ರೆ ಅವ್ರು ಪಾಸಿಟಿವ್ ಕೊಟ್ರೆ, ಜನ ಪಾಸಿಟಿವ್ ಕೊಟ್ರೆ ಅಡ್ವಾಂಟೇಜ್, ನೆಗೆಟಿವ್ ಕೊಟ್ರೆ ಅದು ಅಡ್ವಾಂಟೇಜ್.
ಹ್ಮ್
ನೆಗೆಟಿವ್ ಅಂದ್ರೆ ಅವ್ರು ನಮ್ಮ ಕಡೆ ಹೆಂಗಂದ್ರೆ ಏನಾರ ಬೈದಿರ್ತಾರ, ಓಕೆ ನೆಕ್ಸ್ಟ್ ಇದು ಮಾಡಬಾರ್ದಪ್ಪ ಮುಗೀತು.
ಹ್ಮ್
ಅಂದ್ರೆ ಯಾರೊಬ್ರು ಬೈದಾರ ಅಂತಂದ್ರೆ ಅದಕ್ಕೆ ಇಷ್ಟ ಆಗಿಲ್ಲ ಅಂದ್ರೆ ಬೈದಿರ್ತಾರೆ ನಮಗೆ, ಅದನ್ನ ಪಾಸಿಟಿವ್ ತೊಗೊಳೋಣ, ನೆಕ್ಸ್ಟ್ ಇದನ್ನ ಮಾಡಬಾರ್ದು ಮುಗೀತು.
ಹ್ಮ್ ಹ್ಮ್ ಅಂದ್ರೆ ಈ ಪ್ಲಾಟ್ಫಾರ್ಮ್ ಇಂದ ನಿಮ್ಗೆ ಡಿಸ್ಅಡ್ವಾಂಟೇಜಸ್ ತರ ಏನಾದ್ರು ಅನ್ಸಿದೆ ಅಂತ ಏನು ಅನ್ಸೋದಿಲ್ವಾ? ಇದೆ ಜನರಿಗಿರ್ಬೋದು ಅಥವಾ ನಿಮಗೆ ಇರ್ಬೋದು, ಆಡಿಯನ್ಸ್ಗಿರ್ಬೋದು.
ನಾವು ಕೊಡೋದು ಅದೇ ಹೇಳ್ತೀವಿ, ನಾವು ಯಾವುದೇ ಲೈಕ್ ಇನ್ಕಮ್ಗೋಸ್ಕರ ಏನೋ ಒಂದು ಅಡ್ವರ್ಟೈಸ್ ಮಾಡ್ತೀವಿ ಅಂತಂದ್ರೆ ನೋಡ್ಕೊಂಡು ಮಾಡ್ಬೇಕು.
ಹ್ಮ್
ನಾವು ಈಗ influencer ಆಗಿ ನಾವೇ ಒಂದು ಜನಕ್ಕೆ ಒಂದು ಮೆಸೇಜ್ ಕೊಡತ್ತೀವಿ ಅಂದ ತಕ್ಷಣ ಅಂದರೆ ಅದನ್ನ ತಗೊಳ್ಳೋರು ಇರ್ತಾರಲ್ಲ, ಒಬ್ಬೊಬ್ಬರಿಗೆ ಗೊತ್ತಿರಲ್ಲ ಏನೋ ಅಲ್ಲಿ ಓಕೆ ಇವು ಏನೇನು ಇನ್ನೇನು ಆಗುತ್ತೆ, ಅಂಧ ಅಭಿಮಾನಿಗಳಂತ ಒಂದಿಷ್ಟು ಜನ ಇರ್ತಾರೆ.
ಹೌದೌದು. ಹ್ಮ್
ನೀ ಏನೋ ಹೇಳಾತಿ ಅಂದ್ರೆ ಅದನ್ನ ನಂಬಿ ಬಿಡ್ತಾರೆ.
ಹ್ಮ್
ಅವ್ರು ಹೇಳಾರೋ ಅವ್ರು ಚಲೋ ಮಾಡ್ತಾರೆ, ಅವ್ರು ಹೇಳಾತಾರ ಅಂದ್ರೆ ಅದು ಒಳ್ಳೇದೇ ಇರ್ತೈತಿ, ಅದಕ್ಕೆ ಇನ್ವೆಸ್ಟ್ ಮಾಡೋರು ಇರ್ತಾರೆ.
ಹೌದು.
ಸೊ ಡಿಸ್ಅಡ್ವಾಂಟೇಜ್ ಅಂತೂ ಐತೆ ಐತಿ, ಇದ್ರೊಳಗೆ ಅಡ್ವಾಂಟೇಜ್ ಐತೆ ಅಷ್ಟೇ, ಪಾಸಿಟಿವ್ ನೆಗೆಟಿವ್ ಎರಡು ಇದ್ದೇ ಇರುತ್ತಲ್ಲ.
ಹ್ಮ್
ಸೊ ಹಂಗೆ ಡಿಸ್ಅಡ್ವಾಂಟೇಜ್ ಇರುತ್ತೆ, ಬಟ್ ನೋಡ್ಕೊಂಡು ಮಾಡ್ಬೇಕಷ್ಟೇ.
ಹ್ಮ್ ಹ್ಮ್
ನಾವೇನು ಮಾಡ್ತಿರ್ತೀವಲ್ಲ ನಾವು ನೋಡ್ಕೊಂಡು ಹೇಳಿದ್ರೆ ಪಾಪ ಅವ್ರಿಗೂ ಇದಾಗ್ತೈತಿ ಅಂತ.
ಹ್ಮ್ ಹೌದು, ಅದ್ ನಿಜ, ಖಂಡಿತ. ಅದೊಂಥರ ಜವಾಬ್ದಾರಿ ಕೂಡ ಅಲ್ವಾ, ನಾವ್ ಏನ್ ಹೇಳ್ತೀವಿ ಏನ್ ಹೇಳಲ್ಲ.
ದೊಡ್ಡ ಜವಾಬ್ದಾರಿ ಅದು, ಏನು ಹೇಳ್ತೀವಿ ಏನು ಹೇಳಕ್ ಹೋಗ್ತೀವಿ. ಸೊ ಒಂದೊಂದು ಸಣ್ಣ ಸಣ್ಣ ಪಾಯಿಂಟ್ಸ್ ಇದ್ರಲ್ಲಿ ಏನಿರ್ತಲ್ಲ ಅದನ್ನ ನೆಗ್ಲೆಕ್ಟ್ ಮಾಡೋಂಗೇನೆ ಇಲ್ಲ, ಅದೆಲ್ಲ ನಮಗೆ ಮ್ಯಾಟರ್ ಆಗೇ ಆಗುತ್ತೆ ಇದ್ರೊಳಗೆ.
ಹೌದು. ಹ್ಮ್ ಅಂಡ್ ಇವಾಗ ನೆಕ್ಸ್ಟ್ ನಿಮ್ದು ಏನ್ ಪ್ಲಾನ್ಸ್ ಅಥವಾ ಪ್ರಾಜೆಕ್ಟ್ ಅಂತ ಈ ತರ ಮಾಡ್ಬೇಕಂತ ಒಂದಿರುತ್ತೆ ಅಲ್ಲ, ಅಂದ್ರೆ ಇವಾಗ ಮುಂಚೆ ಈ ತರ ರೀಲ್ ಮಾಡ್ತಿದ್ದಕ್ಕೂ ಈಗ ಒಂದ್ ಚಿಕ್ಕ ತಂಡ ಕಟ್ಕೊಂಡಿರೋದಕ್ಕೂ ಅದೇನೋ ಒಂದ್ ಬೆಳವಣಿಗೆ ನಮ್ಗೆ ಫೀಲ್ ಆಗುತ್ತೆ ಒಂದ್ ಟೈಮಲ್ಲಿ. ಹೀಗಿರ್ಬೇಕಾದ್ರೆ ನೆಕ್ಸ್ಟ್ ನೀವ್ ಏನ್ ಪ್ರಾಜೆಕ್ಟ್ಸ್ ಮಾಡ್ಬೇಕಂತ ಏನಾದ್ರು ಪ್ಲಾನ್ ಮಾಡಿದೀರಾ?
ಪ್ರಾಜೆಕ್ಟ್ ಸಿಕ್ಕಾಪಟ್ಟೆ ಹೋದ್ರಿ, ಯಾವನ್ ತಗೋಬೇಕು ಅಂತ ಇದು ಬರ್ಬೋದು ನಮಗ.
ಆದ್ರೆ ಈ ತರ ಅಂದ್ರೆ ಬ್ಯುಸಿ ಇರ್ಬೇಕಪ್ಪ ಅಂತ ಅನ್ಸುತ್ತೆ ಗೊತ್ತಾ. ಹಂಗೆ ನೀವು ನಿಮ್ಮ ಒಂದು ಆಕ್ಟಿಂಗ್ ಕೆರಿಯರ್ ವೈಸ್ ಇರ್ಬೋದು, ಅಥವಾ ನಿಮ್ಗೂ ಡೈರೆಕ್ಷನ್ ಮಾಡೋ ಆಸಕ್ತಿ ಇದೆ ಅಂತ ಹೇಳ್ತಿದ್ರಿ, ಏನಾದ್ರು ಅನ್ಕೊಂಡಿದ್ರೆ ಇವಾಗ ಸದ್ಯಕ್ಕೆ ಈ ತರ ನಾನು ಒಂದಿನ ನೆಕ್ಸ್ಟ್ ಪ್ರಾಜೆಕ್ಟ್ ಮಾಡಬಹುದು ಅಂತ,
ಮಾಡಬೇಕು ಅಂತ ಇದ್ದೀನಿ, ಬಟ್ ಇನ್ನೂ ಲೈಕ್ ಆ ಥರ ಲೈಕ್ ಆ ತಯಾರಿ ಆಗ್ಬೇಕು ಬಹಳ.
ಅದಕ್ಕೆ ತಯಾರಿ ಆಗ್ಬೇಕು?
ಸೊ ನೋಡ್ಬೇಕು, ನಾನು ಲೈಕ್ ಭಾಳ ತಯಾರಿ ಅದು ಮಾಡ್ಬೇಕಂತಿದ್ದೀನಿ, ಮಾಡ್ತೀನಿ ಒಂದು.
<laughs> ಯಾ, ಡೆಫಿನೆಟ್ಲಿ. ಅಂಡ್ ನಿಮ್ YouTube ಚಾನೆಲ್ ನೋಡಿದ್ರು ಬಹಳ ಖುಷಿ ಆಗುತ್ತೆ, ಕಂಟೆಂಟ್ ಜನ ಇಷ್ಟಪಡ್ತಾರೆ, ಅಂಡ್ ನಿಮ್ಗೂ ಏನೋ ಒಂದ್ ಸಂತೋಷ ಇರುತ್ತಲ್ಲ. ಅಂದ್ರೆ ನೀವ್ ಆವಾಗ್ಲೇ ಹೇಳಿದ್ರಿ ಒಟ್ನಲ್ಲಿ ವಿಡಿಯೋಸ್ ಮಾಡ್ಬೇಕಂತಿತ್ತು ಅನ್ನೋದಿದೆ ಗೊತ್ತಾ, ಅದನ್ನ ಮಾಡ್ತಾ ಬಂದಿದ್ದೀರಾ, ಜನ ನಿಮ್ನ ಇಷ್ಟಪಡ್ತಾ ಇದಾರೆ. ಇಷ್ಟ ಇಷ್ಟಪಟ್ಟು ನಿಮ್ನ ಮೆಚ್ಚಿರೋ ಜನರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ ಏನಾದ್ರು?
ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
<laughs> ಜವರಿ
YouTube channel.
ಇದು ಇದೊಂಥರ ನೀವು ಎಲ್ಲೋದ್ರೂ ಹೇಳ್ಬೋದು.
ಇದು ಬೇಕು.
ಇಲ್ರಿ, ಖುಷಿ ಆಗೈತಿ. ಎಲ್ಲೇ ಒಂದ್ ಕಡೆ ನನಗೆ ಈಗೊಂದ್ ಏನ್ ಧೈರ್ಯ ಬಂದ್, ನಮ್ಮ ಉತ್ತರ ಕರ್ನಾಟಕ ನಾ ಎಲ್ಲೇ ಹೋದ್ರು ಗುರ್ತಿಸಿ ಮಾತಾಡಿಸ್ತಾರ.
ಹ್ಮ್
ಈಗ ಒಂದ್ ನಂಗೆ ಪ್ಲಸ್ ಪಾಯಿಂಟ್. ನಾ ಎಲ್ಲೋ ಒಂದ್ಸಲ ನೈಟ್ ಹೋಗಿ ನಿಂತಾನೆ ಅಂದ್ರು, ಅಣ್ಣ ವಿಡಿಯೋ ಮಾಡ್ತೀಯಲ್ಲ ಬಾ ಅಣ್ಣ, ಮನಿಗ್ ಕರ್ಕೊಂಡು ಎಷ್ಟು ಜನ ಊಟಕ್ಕೆ ಹಾಕ್ಯಾರ, ನನಗೆ ಒಂಥರ ಖುಷಿ ಆಕೈತಿ. ಈಗ ಒಂದ್ ಎಲ್ಲೇ ಒಂದ್ ಕರ್ಕೊಂಡು ಚಾ ಅಂಗಡಿ ಚಾ ಕುಡ್ಸ್ಯಾರ ನನಗೆ, ಅದೊಂಥರ ಇನ್ನೂ ಖುಷಿ ನನಗೆ.
ಹೌದು. ಹ್ಮ್
ಅವ್ರು ತೋರ್ಸೋ ಪ್ರೀತಿಗೆ ಅದನ್ನ ಬಿಟ್ಟು ನಾ ಏನ್ ಕೊಡಕಾಗತ್ತಿ?
ಹೌದೌದು,
ಹಿಂಗಾಗಿ ನಾ ಅವ್ರು ಜಾಸ್ತಿ ಇನ್ನೂ ಸ್ವಲ್ಪ ವಿಡಿಯೋ ಮಾಡೋಣ, ಅವ್ರ ನಗ್ಸೋಣ, ಎಂಟರ್ಟೈನ್ಮೆಂಟ್ ಕೊಡೋಣ.
ಅಷ್ಟೇ ನಗ್ಸ್ಬೇಕು. ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಹಿಂಗೆ ಯಾವಾಗ್ಲೂ ಹಿಂಗೆ ಸಪೋರ್ಟ್ ಮಾಡ್ತಾರೆ. ನೆಗೆಟಿವ್ ಅಂತ ಇನ್ನೂವರೆಗೆ ಏನು ಕೇಳಿಲ್ಲ ನಾನು, ಬಟ್ ಪಾಸಿಟಿವ್ ಅಂತಾನೆ ಎಲ್ಲ ಇದಾವ. ಸೊ ಹಿಂಗೆ ಸಪೋರ್ಟ್ ಮಾಡ್ರಿ, ಹಿಂಗೆ ನಾವು ನಗ್ಸ್ತಾ ಇರ್ತೀವಿ, ನೀವು ನಕ್ಕೋತಾ ಇರಿ.
ಹೌದು, ಅಂಡ್ ಅದ್ರ ಬಗ್ಗೆ ಡೌಟೇ ಇಲ್ಲ. ಕೊನೆಯದಾಗಿ ನೀವಿಬ್ರು ತುಂಬಾ ನೀವಾಗೆ ಇಷ್ಟಪಟ್ಟಿರೋ, ನೀವು ತುಂಬಾ ಇಷ್ಟಪಟ್ಟು ಮಾಡಿದ ರೀಲ್ ಅನ್ನೋದು ಯಾವ್ದಾದ್ರು ಇದ್ರೆ ಅದನ್ನ ಮತ್ತೆ ಎಲ್ಲಿ ರೀಕ್ರಿಯೇಟ್ ಮಾಡ್ಬೋದಾ? ನಿಮ್ ಒನ್ ಲೈನರ್ಸ್ ಎಲ್ಲ ಬೇರೆ ಸಿಕ್ಕಾಪಟ್ಟೆ ಫೇಮಸ್. ಕೆಲವೊಂದ್ ಪ್ರಶ್ನೆಗೆ ನೀವು ಒಂದ್ ಲೈನ್ ಉತ್ತರ ಕೊಟ್ರೆ ಅದಕ್ಕೆ ನಾವು 10 ನಿಮಿಷ ನಗ್ತಾ ಇರ್ತೀವಿ. ಸೊ ಈ ತರ ನಿಮ್ಮ ಫೇವ್ರೇಟ್ ರೀಲ್ ಅನ್ನೋದು ಯಾವ್ದಾದ್ರು ಇದ್ರೆ ಅದನ್ನ ಕೊನೆಯದಾಗಿ ಒಂಚೂರು ರೀಕ್ರಿಯೇಟ್ ಮಾಡಕ್ಕಾಗತ್ತಾ? ಯಾವ್ದಾದ್ರು ಸಹ ನಮ್ಗಂತೂ ಇಷ್ಟ ಆಗುತ್ತೆ
ಕರಿ ಕರಿ
ಕಲರ್ ಡೊಮಿನೇಷನ್ ಮಾಡೋಣ.
ಯಾವ್ದಾದ್ರು.
ಕಲರ್ ಇಲ್ಲ, ಅದ ಅವತ್ತು ಅವನೇ ಮಾಡಿದ್ರಿ ಅದು,
ನೋಡಿ, ಡೈರೆಕ್ಟರ್ ಯಾರಿಲ್ಲಿ, ಸ್ಕ್ರಿಪ್ಟ್ ಯಾರು ಬರ್ದಿರೋದು?
ಅವ್ರೆ.
ಅವ್ರೆ.
ಚಸ್
ಅದ ಆಕ್ಚುಲಿ ಕರಿ ಕರಿ ಮುಸುಡಿಗೆ ಕರಿ ಕರಿ ಚಸ್ಮಾ ಅದ್ನ ಆಕ್ಚುಲಿ ಬೆಂಗಳೂರು ಜಾಸ್ತಿ ನೋಡಿದ್ದೆ, ಅವರೇ ನಮ್ಗೆ ಜಾಸ್ತಿ ಅದ್ ವಿಡಿಯೋ ಬಹಳ ಚಲೋ ಓಡಿದ್ವಿ.
ಚಲೋ ಇದೆ, ಹೌದು, ಬಾಳ ಚಲೋ ಇದೆ.
ಎಲ್ಲ ವೈಟ್ ಹಾಕ್ಯಾರ ಅಣ್ಣ, ವೈಟ್ ಬರ್ತದೆ.
ಇಲ್ಲ, ವೈಟ್ ಬರ್ತಾ ಇದ್ರೆ ನೋಡಿ,
ಸರಿ, ಊಟ ಮಾಡಸಲ್ಲ ಅವ್ರು. ಈ ಮೀಡಿಯೋ ಪಿನ್ ಒಳಗೆ ಇವ್ರು ಭಾಳ ಸೈಲೆಂಟ್ ಇರ್ತಾವ, ಭಾಳ ಸೈಲೆಂಟ್
ಸೈಲೆಂಟ್ ಕ್ಯಾರೆಕ್ಟರ್
ಸೈಲೆಂಟ್.
ಕ್ಯಾರೆಕ್ಟರ್, ಭಾಳ ಸೈಲೆಂಟ್. ಇವಳು ಇದಕ್ಕ ವಿರುದ್ಧ.
ಹೌದೌದು.
ಊಟ ಮಾಡ, ಹೊಟ್ಟೆಸ್ತವನ ನೀನು ಊಟ ಮಾಡ.
ನಂದು ಆಗಲೇನ ಆಗೈತ್ರಿ.
ಆಗಲೇನಾಗೈತಿ? ಏ ಗಂಡ ಅಂತ ಬಂದಾಗ ಮೊದ್ಲು ಗಂಡ ಊಟ ಮಾಡಿದ್ನ ಉಣ್ಬೇಕ, ಸ್ವಲ್ಪ ಕಲಿ ಅದನ್ನ.
ನಮ್ಮಪ್ಪ ನಂಗೆ ಊರಿಂದ ಬರುವಾಗ ಹೇಳ್ ಕಳ್ಸನ್ರಿ, ತಂಗಿ ಹೊತ್ತು ಹೊತ್ತಿಗೆ ಊಟ ಮಾಡುವ, ಇಲ್ಲಾಂದ್ರ ಬಹಳ ಸೊರಗ್ತಿ ಅಂತ.
ಹುಚ್ಚಿಗೆ ಚಿಡತ ನಿನಗ ಹೇಳಿದ್ನಲ್ಲ ಆಗಲೇಗ, ಯಾವತ್ತು ಗಂಡ ಊಟ ಮಾಡಿದ್ಮ್ಯಾಗ ಉಣ್ಬೇಕ.
ಹ್ಞೂ ರೀ, ನಿಮ್ದು ಊಟ ಆದ್ಮೇಲೆ ಇನ್ನೊಂದು ತಾಟ್ ಉಣ್ತೀನಿ.
Very nice, super. ಅದೇ ನಾನು ಆಕ್ಚುಲಿ ಇಲ್ಲೇ ಪಕ್ಕದಲ್ಲಿ ಕೂತಿದ್ರು ಗೊತ್ತಾ, ನೀವ್ ಯಾರೋ ಬೇರೆಯವ್ರ ತರನೇ ಕಾಣ್ತಾ ಇರ್ತೀರ ಆ ಕ್ಯಾರೆಕ್ಟರ್ ಹೋದ ತಕ್ಷಣ. ಅವ್ರ ಫುಲ್ ಹಿಂಗೆ ಅಂದ್ರೆ ಏನೋ ಇನ್ವಾಲ್ವ್ ಆಗಿ.
ಇದೊಂದು ಕ್ಯಾರೆಕ್ಟರ್ ಅಂದ ತಕ್ಷಣ, ಆಕ್ಟಿಂಗ್ ಅಂದ ತಕ್ಷಣ ನನಗ್ ಆಕ್ಟಿಂಗ್ ಒಳಗೆ ಇನ್ಸ್ಪಿರೇಷನ್ ಅಂದ್ರೆ ಮಲ್ಲ ಬಾಗಲಕೋಟ್ ಸರ್.
ಹ್ಮ್ ಹ್ಮ್ ಹ್ಮ್
ನೀ ಮನುಷ್ಯನೇ ಇರಬೇಡ ಅಲ್ಲಿ, ಆ ಗಿಡ ಐತಿ, ನನ್ ಡೈಲಾಗ್ ಏನ್ ಹೇಳ್ಬೇಕು ಅದಕ್ಕೆ ಹೇಳಿ ಮುಗಿಸ್ಬಿಡ್ತಾ.
ಹ್ಮ್ ಹ್ಮ್
ಆ
ಅಯ್ಯೋ,
ಅವ್ರ ನಮಗ್
ಮನುಷ್ಯನಲ್ಲಿರೋ ನಮ್ UKದಾಗ one of the best actor ನನಗ.
favourite.
ಅಂದ್ರೆ ನಾವು ಸ್ಟಾರ್ಟಿಂಗ್ ವರ್ಕ್ ಮಾಡಿದ ಮಲ್ಯ ಅವನ ಜೊತೆ. ಫಸ್ಟ್ ವಿಡಿಯೋ ನಂದು ಯೂಟ್ಯೂಬ್ ಫಸ್ಟ್ ಒಂದು ಶಾರ್ಟ್ ಫಿಲ್ಮ್ ಮಾಡಿದೆ, ಬಟ್ ನಾ ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತಿರಲಿಲ್ಲ.
ಹ್ಮ್
ಹಾ ಸಂದೀಪ ಟಿಕ್ಟಾಕ್ ಬ್ಯಾನ್ ಆಗಿತ್ತ, ಹಾ ಸಂದೀಪ ಬಾ ಅಂತ ಕರ್ಸಿದ್ರೆ ಮಲ್ಯ ಬಾಗಲಕೋಟೆ ಅವರು.
ಹ್ಮ್
ಕರೆಸಿ ಒಂದು ನಾವು ಪ್ರಿಯಾ ಅವರು ಮತ್ತೆ ನಿಂಗರಾಜ್ ಅವರು ಕರೆಸಿ ಒಂದು ವಿಡಿಯೋ ಮಾಡಿದ್ವಿ.
ಹ್ಮ್
ಓಕೆ, ಅದು ನನಗೆ ಅಂದ್ರೆ ಐಡಿಯಾ ಬಂತು ಹೆಂಗ್ ಮಾಡ್ಬೇಕು ಏನು ಅನ್ನೋದು.
ಈಗ ನಾ ಕ್ಯಾರೆಕ್ಟರ್ ಇನ್ವಾಲ್ವ್ ಆಗ್ತೀವಿ ಅಂದ್ರೆ ನಾ ಮನುಷ್ಯನಿಂದ ನೋಡಿನೇ ಕಲ್ತಿದ್ದು.
ಆಮೇಲೆ
ನೋಡಿ ಕಲ್ತಿರೋದು. ಹೌದೌದು, ಅದೇ ನಾವ್ ಅಬ್ಸರ್ವ್ ಮಾಡಿ ಕಲಿಯೋದೇ ಜಾಸ್ತಿ.
ಜಸ್ಟ್ ಕ್ಯಾಮ್ರಾ ಆನ್ ಆದ ತಕ್ಷಣ ನಾನೇ ಅವ್ರ ಜೊತೆ ಕೆಲಸ ಮಾಡೋದಿಲ್ಲ, ಮಾಡಿದಾಗ ಕ್ಯಾಮ್ರಾ ಆನ್ ಆದ ತಕ್ಷಣ ಗೊತ್ತಿಲ್ಲ ಅವ್ರು ಹೆಂಗ್ ಬರ್ತಿತ್ತು, ಎಲ್ಲಿಂದ ಬರ್ತಿತ್ತು, ನಂಗೆ ಸ್ಟಿಲ್ ಅದೇ ಅನಿಸ್ತೈತಿ. ಹೆಂಗ್ ಹೇಳಕ್ ಸಾಧ್ಯ? ನೀನ್ ಅಲ್ಲಿಲ್ಲ ಮನುಷ್ಯ ಫೀಲ್ ತಗೊಂಡ್ ಹೇಳ್ಬೇಕಲ್ಲ, ಅದೊಂದು ಡೈಲಾಗ್ನ, ಅದು ಲೈಕ್ ಆಕ್ಟರ್ ಅಂದ ತಕ್ಷಣ ಅದು ಬೇಕಲ್ಲ. ಈಗ ನಾವು ಅಪೋಸಿಟ್ ಇಬ್ರು ಇರ್ತೀವಿ, ಅವ್ನಿಗೆ ನಾ ಹೇಳ್ತೀನಿ, ನಂಗೆ ಅವ ಹೇಳ್ತಾನೆ, ನಮ್ಮಿಬ್ರದ್ದು ಅಂಡರ್ಸ್ಟ್ಯಾಂಡಿಂಗ್ ಹೋಗ್ಬಿಡ್ತೈತಿ.
ಖಂಡಿತ.
ಆ ಮನುಷ್ಯನೇ ಅಲ್ಲಿ ಇರೋದೇ ಬೇಡ, ಮನುಷ್ಯನೇ ಇಲ್ಲ, ನೀ ಡೈಲಾಗ್ ಹೆಂಗ್ ಫೀಲ್ ಮಾಡಿ ಹೇಳ್ತೀರಿ? ನಾನು ಲೈಕ್ ಅವ್ರಂದ್ರೆ ಬಹಳ ನಂಗೆ ಅದು ಆಕ್ಟಿಂಗ್ ಒಳಗೆ.
ಹೌದು, ಅದೇ ನಾವ್ ನೋಡಿ ಕಲಿಯೋದು, ಅಬ್ಸರ್ವ್ ಮಾಡಿ ಕಲಿಯೋದೇ ಬಹಳ ಇರುತ್ತೆ.
ಎಕ್ಸಾಕ್ಟ್ಲಿ.
ಒಂದು 4-5 ವಿಡಿಯೋ ಅವ್ರ ಜೊತೆ ವರ್ಕ್ ಮಾಡಿದ್ವಿ.
ಖಂಡಿತ.
ಅಲ್ಲಿಂದ ಖುಷಿ ಅನಿಸ್ತು. ಅತ್ತಾಗ ಹಾವೇರಿ ಶಿಫ್ಟ್ ಆದ್ವಿ.
<laughs> ಅಂದ್ರೆ ಅಂಥವ್ರ ಜೊತೆ ನಿಮ್ಗೆ ಇನ್ನೂ ಹೆಚ್ಚು ಕೆಲಸ ಮಾಡೋ ಅವಕಾಶ ಸಿಗ್ಲಿ.
ಬಹಳ ಜನ ಇದು ಮಲ್ಲೇಶ್ ಜಮಖಂಡಿ ಸರ್ ಆಗಿರ್ಲಿ, ನಿಂಗರಾಜ್ ಸರ್ ಆಗಿರ್ಲಿ, ಸೊ ಇಂಥವ್ರೆಲ್ಲ ನಮ್ ಲೈಕ್ ಒಂಥರ ಇನ್ಸ್ಪಿರೇಷನ್ ಕೆಲಸ ಅಂತ ಬಂದ್ರೆ.
ಹೌದು,
ನಾವಿಬ್ರು ಯಂಗ್ಸ್ಟರ್ಸ್ ಬಹಳ ಸಪೋರ್ಟಿವ್ ಆಗಿ ಇದಾರೆ, ಲೈಕ್ ಒಂಥರ ದೊಡ್ಡ ಇನ್ಸ್ಪಿರೇಷನ್ ನಮ್ಗೆ ಅವ್ರು UKದಾಗ ಅವರು.
ಖಂಡಿತ ಖಂಡಿತ. ಹೌದು.
ಅವ್ರು ಮೂರ್ ದಿಗ್ಗಜರು ಅಂತ ನಾನು ಯಾವಾಗ್ಲೂ ಹೇಳ್ತೀನಿ, ಮಲ್ಲಾ ಬಾಗಲಕೋಟೆ, ನಿಂಗರಾಜ್ ಸಿಗಡಿ, ಮಲ್ಲೇಶ್ ಜಮಖಂಡಿ.
ಹೌದೌದು, ಅದ್ರ ಒಂದ್ ಇರ್ಬೇಕಲ್ಲ, ಲೈಕ್ ಇಂಥ ಫೀಲ್ಡ್ ಅಲ್ಲಿ ಇದ್ದಾಗ ಏನೋ ಒಂದು ನಮ್ಮ ಎಲ್ಲೋ ಒಂದ್ ರೀತಿ ಸ್ಫೂರ್ತಿಯಾಗಿ ನಿಂತಿರುತ್ತೆ, ಯಾವ್ದೋ ಒಂದ್ ಇರ್ಬಹುದು, ಯಾರೋ ಇರಬಹುದು, ಆ ತರ.
ಸೊ ಖುಷಿ ಅದ ಅವ್ರ ಜೊತೆ. ಯಾ, ಅವರು ಮೂರು ಜನ ಒಂಥರ ಇನ್ಸ್ಪಿರೇಷನ್ ನಮ್ಗೆ, ನಮ್ಮಿಬ್ಬರಿಗೂ ಒಂಥರ ಖುಷಿ ಆಗುತ್ತೆ.
ಖಂಡಿತ ಖಂಡಿತ. ಹಿಂಗೆ ನಿಮ್ಗೆ ಸಾಕಷ್ಟು ಇನ್ಸ್ಪಿರೇಷನ್ಸ್ ಸಿಗ್ತಾ ಇರ್ಲಿ, ನೀವ್ ಹೀಗೆ ವಿಡಿಯೋಸ್ ಮಾಡ್ತಾ ಇರಿ. ಇದುವರೆಗೂ ನೀವು ಭಾಳ ಚಲೋ ಮಾಡ್ಕೊಂಡ್ ಬಂದಿರಿ, ಭಾಳ ಇಷ್ಟ ಪಟ್ಟಾರ ಜನ, ನೀವು ಭಾಳ ಲೈಕ್ ಆಗ್ತೀರಿ ಜನರಿಗೆ.
How sweet. ಹಾ,
ಏನಂತಾರೆ ಇದನ್ನ ಭಾಳ
ಭಾಳ ಇಷ್ಟ ಹಾಕಿರಿ, ಇದನ್ನ ಮುಂದುವರಿಸ್ಕೊಂಡು ಹೋಗ್ರಿ.
ನಿಲ್ಸ್ಬ್ಯಾಡ್ರಿ.
ಹಾ ರೀ.
ಹೀಗೆ ಚಲೋ ನಗ್ನಗ್ತಾ ಖುಷಿ ಖುಷಿಯಾಗಿರಿ. ನಿಮ್ಗೆ ಬಹಳ ಒಳ್ಳೆ ಒಳ್ಳೆ ಅವಕಾಶಗಳು ಸಿಗ್ಲಿ. ನಿಮ್ ಮಾಡೋ ಮುಂದೆ ಎಲ್ಲಾ ಪ್ರಾಜೆಕ್ಟ್ಸ್ಗೂ ನಮ್ಮ ಪರವಾಗಿ all the very best.
Thank you, thank you so much.
Thank you so much.
Thanks ರೀ.